ನಮಸ್ಕಾರ. ಇವತ್ತು ನನಗೆ ಮಾತಾಡಲಿಕ್ಕೆ ಪದಗಳೇ ಸಾಲ್ತಾ ಇಲ್ಲ. ಯಾಕೆ, ಏನಾಯಿತು? ಉತ್ತರ ಕರ್ನಾಟಕದ ಒಬ್ಬ ಹಿರಿಯ ನಟನನ್ನು, ಒಬ್ಬ ಹಿರಿಯ ಕಲಾವಿದನ್ನ ಕಳ್ಕೊಂಡಿದ್ದೀವಿ. ಇಷ್ಟು ದಿನ ಇಲ್ಲದ ಈ ವಿಷಯನ ನಾನು ಇವತ್ತು ನಿಮಗಾಗಿ ಹೊತ್ತು ತಂದಿದ್ದೀನಿ. ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾರು ಈ ಕಲಾವಿದ, ಯಾಕೆ ನಾನು ಈಗ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅನ್ನಲಿಕ್ಕೆ ಬಹಳ ಕಾರಣ ಇದೆ. ನಾನು ಯೂಸ್ಗೋಸ್ಕರ ಮಾಡ್ತಾಯಿಲ್ಲ, ನಿಮಗಾಗಿ ಹೇಳ್ತಾ ಇದ್ದೀನಿ. 1960ರಲ್ಲಿ ಜನಿಸಿದಂಥ ಗೋಡಂಬಿ ಕಾಕಾ ಅಂತೇಳಿ ಹೆಸರು ಪಡೆದರು. ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದಲ್ಲಿ ಜನಿಸಿದ ಇವರು ಬಾಲ್ಯದಿಂದ ಅತಿ ಕಡು ಬಡತನದಲ್ಲಿ ಜನಿಸಿದರು. ನೋವಾಗ್ತಾ ಇದೆ ನನಗೆ ಮನಸ್ಸಿಗೆ. ಈ ವಿಷಯನ ಹೇಳೋಕ್ಕೆ ನನಗೆ ಬಹಳ ಖೇದಕರ ವಿಷಯನ ನಿಮಗೆ ಹೇಳ್ತಾ ಇದ್ದೀನಿ. ಅವರ ಜೀವನ ಚರಿತ್ರೆಯನ್ನು ಈಗ ಹೇಳುವಂಥ ಸಮಯ ಬಂತು. ಬಾಗೇವಾಡಿಯ ಕಡುಬಡತನದಲ್ಲಿ ನೋವು ಉಂಡು ಶಿವಭಜನೆಯನ್ನು ಮಾಡುತ್ತಾ ಮಾಡುತ್ತಾ ತಮ್ಮ ಇಡೀ ಜೀವನವನ್ನೇ ಅದರಲ್ಲಿ ಕಳೆದರು. ಇತ್ತೀಚೆಗೆ ಅಂದರೆ ಸುಮಾರು 5-6 ವರ್ಷ ಹೊರಗೆ ಬಂದರು ಈ ಕಲಾವಿದರು. ಶಿವಭಜನೆಯನ್ನು ಮಾಡುತ್ತಾ ಎಲ್ಲಾದರೂ ಕಾರ್ಯಕ್ರಮ ಇದ್ದಾಗ ಸಣ್ಣ ಪುಟ್ಟ ಕೊಡುವಂಥ ಗೌರವ ಕಾಣಿಕೆ ಅದೇ ಜೀವನ ಆಗಿತ್ತು. ಮುಂದೆ ಇವರ ಒಂದಿಷ್ಟು ಮಾತುಗಳು, ಇವರ ಕಂಠಸಿರಿ, ಇವರ ಹಾಸ್ಯ ಪ್ರಜ್ಞೆಯನ್ನು ಗಮನಿಸಿದಂಥ ಶಿವಪುತ್ರ ಕಾಮಿಡಿ ಟೀಮ್ ಇರ್ಬೋದು, ಹಾಗೆ ಮುಕಳೆಪ್ಪ ಟೀಮು, ಜಮಖಂಡಿ ಮಲ್ಲು ಜಮಖಂಡಿ ನೋಡಿದ್ರಿ, ಹಲವಾರು ಟೀಮ್ಗಳ ಜೊತೆ ಕಾಮಿಡಿಯನ್ನು ಮಾಡುತ್ತಾ ಪೋಷಕ ನಟನಾಗಿ, ಹಾಸ್ಯ ಕಲಾವಿದನಾಗಿ, ತಂದೆಯಾಗಿ, ಅಣ್ಣನಾಗಿ ಪಾತ್ರ ನಿಭಾಯಿಸಿ ಸ್ತ್ರೀ ಪಾತ್ರವನ್ನು ಮಾಡುತ್ತಾ ಜೀವ ತುಂಬಿದರು. ಇವತ್ತು ಹೇಳುವಂಥ ವಿಷಯ ಬಹಳ ನಿಮಗೆಲ್ಲ ಮೋಟಿವೇಶನ್ ಕೊಡುತ್ತೆ. ಯಾಕೆ ಬೇಕಪ್ಪ ಇಂಥ ವಯಸ್ಸಿನಲ್ಲಿ ನಿನಗೆಲ್ಲ ಅಂತ ಇವರನ್ನ ದೂರ ತಳ್ಳಿದವರೇ ಜಾಸ್ತಿ. ಹತ್ತಿರಕ್ಕೆ ಸೇರಿಸದ ಜನ ಬರಬರುತ್ತಾ ಇವರ ಒಂದಿಷ್ಟು ಕಾಮಿಡಿಗಳನ್ನು ನೋಡುತ್ತಾ ನೋಡುತ್ತಾ ಜನ ಗೋಡಂಬಿ ಕಾಕಾ ಬಾಯಲ್ಲಿ ಹಲ್ಲು ಇಲ್ಲದಿದ್ದರೂ ಕೂಡ ತಮ್ಮ ಉತ್ಸಾಹ ಇವತ್ತು ನಮಗೆಲ್ಲ ಪ್ರೇರಣೆ ಆಗತ್ತೆ. ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕಾದ್ರೆ ವಯಸ್ಸಾದ್ರೂ ಕೂಡ ನಮಗೆ ಪ್ರೇರಣೆ ಆಗತ್ತೆ. ಯಾಕೆ ಬೇಕಾಗಿತ್ತಪ್ಪ ಇಂಥ ವಯಸ್ಸಿನಲ್ಲಿ ಅಂತೇಳಿ ಅಂಥ ಇಳಿ ವಯಸ್ಸಿನಲ್ಲಿ ಅವರು ಯೂಟ್ಯೂಬ್ ಚಾನಲ್ ಮಾಡಿ ಕಾಮಿಡಿಗಳನ್ನು ಮಾಡುತ್ತಾ ಹಲವಾರು ಕಲಾವಿದರ ಜೊತೆ ಕೈ ಜೋಡಿಸಿದಾರಲ್ಲ, ತಾವು ಕೂಡ ಬೆಳೀತಾಯಿದ್ರು. ಇಂಥ ವಯಸ್ಸಿನಲ್ಲಿ ಯಾಕೆ ಬೇಕಪ್ಪ ನಿನಗೆ ಯೂಟ್ಯೂಬನ್ನು ಅಂತೇಳಿ ಎಷ್ಟೋ ಸಾರಿ ಇವರು ಕೊನೆಯ ಸಾರಿ ಕೆಲವೊಂದು ಕಡೆ ಹೇಳ್ಕೊಂಡಿದ್ದಾರೆ, ನನಗೆ ವೇದಿಕೆ ಕೊಡಲಿಲ್ಲ, ಪಕ್ಕದಲ್ಲಿ ಕೂತ್ಕೊಳ್ಳಿಕ್ಕೆ ಹೋದರೆ ದೂರ ತಳ್ತಾ ಅಂತರು, ನೀವು ಕೊಟ್ಟಂಥ ಪ್ರೀತಿ ಮರಿಬ್ಯಾಡ್ರಪ್ಪ ಅಂತೇಳಿ ಕೊನೆ ಕ್ಷಣ ಹೇಳಿ ಹೋದರು. ಅಂಥ ಕಲಾವಿದರು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ, ಪೋಷಕ ನಟನಾಗಿ ಹಲವಾರಿಗೆ ಉತ್ಸಾಹ ತುಂಬಿದ್ರಲ್ಲ. ಮಲ್ಲು ಜಮಖಂಡಿ ಇರ್ಬೋದು, ಮುಕಳೆಪ್ಪ ಟೀಮು, ಶಿವಪುತ್ರ, ಹಾಗೆ ಇನ್ನೊಬ್ಬರು ಕಲಾವಿದರು. ಇವರ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನಾನು ಮಹೇಶ್ ವಿಜಯಪುರ, ಜಾನಪದ ಕಲಾವಿದ, ಕಲಾಪ್ರೇಮಿ ಮೆಲೋಡೀಸ್ ಕಲಾ ತಂಡದಿಂದ ಗೋಡಂಬಿ ಕಾಕ ಅವರ ನಿಧನ ಸುದ್ದಿ ಕೇಳಿ ನಮಗ ಭಾರಿ ಆಘಾತಕಾರಿ ಸುದ್ದಿ ಅಂತಲೇ ನಾವು ತಿಳ್ಕೊಂಡು ಬಹಳಷ್ಟು ನಮಗ ಬೇಸರ ಮತ್ತು ನೋವು ಉಂಟಾಯಿತು. ಗೋಡಂಬಿ ಕಾಕಾ ಅವರು ನಮ್ಮ ಒಂದು ಕಲಾವಿದ, ದೊಡ್ಡ ಕಲಾವಿದ, ಹಾಸ್ಯ ಕಲಾವಿದ. ಒಂದು ಕಿರುಚಿತ್ರದ ಮೂಲಕ ಮತ್ತು ಕಿರುಚಿತ್ರ ಹಾಸ್ಯ ಚಿತ್ರದ ಮೂಲಕ ದೊಡ್ಡ ಹೆಸರಾಂತ ಉತ್ತರ ಕರ್ನಾಟಕದ ಹೆಮ್ಮೆಯ ಒಬ್ಬ ಕಲಾವಿದನಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಕಳ್ಕೊಂಡಿದ್ದು ನಮಗೆ ಬಹಳಷ್ಟು ದುಃಖವಾಗೈತಿ. ಮತ್ತು ಅವರು ಊರು ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದವರು. ನಾವು ಕೊನೆಯ ಒಂದು ಅವ್ರು ಕೂಡ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದೇ 9 ದಿವಸಗಳ ಹಿಂದೆ ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ನವರಾತ್ರಿಯ ಒಂದು ಕಾರ್ಯಕ್ರಮ, ಅಂದ್ರೆ ನೈಟ್ ಶೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅವರು ನಾವು ಕೂಡ ಭಾಗಿಯಾಗಿದ್ದೀವಿ. ಭಾಳ ಭಾಳ ಅಂದ್ರೆ ಭಾಳ ಭಾರಿ ಅದ್ಭುತ ಕಲಾವಿದರು. ಅವ್ರ ಕೊನೆಯ ಕಾರ್ಯಕ್ರಮ ಅದಾಗಿಬಿಡ್ತು ನಮಗೆ. ಅದಕ್ಕೆ ಮನಸ್ಸಿಗೆ ಭಾಳ ನೋವು ಉಂಟಾಗೈತಿ. ನಮ್ಮ ಕಲಾ ತಂಡದಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತು ಅವರಿಗೆ ದೇವರು ಮತ್ತೊಮ್ಮೆ ಹುಟ್ಟಿ ಬರಲು ಅವರಿಗೆ ಒಂದು ಅವಕಾಶ ಕೊಡಬೇಕು. ಎಲ್ಲ ಕಲಾವಿದರು ಒಂದು ದೊಡ್ಡ ದುಃಖದ ಮಡುವಿನಲ್ಲಿ ಮುಳುಗಿ ಹೋಗಿದ್ದಾರೆ. ಅದಕ್ಕೆ ಅವರಿಗೆ ಎಲ್ಲ ಕಲಾವಿದರ ಕಡೆಯಿಂದನೂ ಕೂಡ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಶಾಂತಿ. ಗೋಡಂಬಿ ಕಾಕ ಮತ್ತೆ ಹುಟ್ಟಿ ಬನ್ನಿ.
ರಾಮ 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 ರಾಮ. ರಾಮನ ಭವಿಷ್ಯ ಕೇಳಿದ್ರೆ ಒಳ್ಳೇದಾಗ್ತದ. ಗುಂಡ ಪೌರಿ ಕೊಟ್ಟು ಗಂಡ ಮಾತು ಕೇಳಿದ್ರೆ ಒಳ್ಳೇದಾಗ್ತದ. ಮನಸ್ಸಿನ ಮಾತು ನಿಮಗೆ ಹೇಳ್ತೀನಿ, ಕೈ ಕೊಟ್ಟು ಕೇಳ್ರಿ. ರಾಮ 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 ರಾಮ. ಸುಳ್ಳೆ ನಾವು ಹೇಳಬರಲ್ಲ, ಸುಳ್ಳೆ ನಮನಿ ದೇವರಪ್ಪ. ರಾಮ ರಾಮ. ಯಾರಿಗೆ ಭವಿಷ್ಯ ಹೇಳ್ಬೇಕು? ಬರ್ರಿ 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 ಬರ್ರಿ.
ಅಯ್ಯಪ್ಪ, ರಾಮನ್ ಭವಿಷ್ಯ ಹೇಳ ಇಲ್ಲೇ ನಿಂತಲ್ಲ, ನಾವು ಭವಿಷ್ಯ ಕೇಳ್ಬೇಕು ನೋಡಮ್.
ರಾಮ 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 ರಾಮ.
ನಾವು ಹೇಳ್ತೇವಲ್ಲ.
ನಂಗೊಂದ್ ಹುಡುಗಿ ಬೇಕಾಯ್ತ್ ನೋಡ್ರಿ.
ಹೇಳ್ತೀನಿ, ಗುಂಡ ಪೌಳಿ ಕೊಟ್ರೆ ಗಂಡ ಮಾತ್ರ ಹೇಳ್ತೀನಿ, ರಾಮನ ಭವಿಷ್ಯ ಸುಳ್ಳಾಗುದಿಲ್ಲ.
ಗುಂಡು ಪೌಲೆ ಇಲ್ರಿ ನಮ್ ತಾಕ, ಚಾಕ್ಲೇಟ್ ಐತ್ ನೋಡ್ರಿ.
ಏ ಹೋಗ.
ಏನ್ರಿ ನೀವು ಹೇಳ್ತೇನ ಬಂದ್ ಏ ಯಾವ ಮರಿ ನೀ?
ಇವು ಕೊರಗೋದು ಎಲ್ಲೆಲ್ಲಿ ಬಂದಕ್ಕೆ ಏನೇನ ಮಾಡಿ ರಾಮನ ವಂಶ ಸುಳ್ಳು ಮಾಡ್ತಾವ. ರಾಮ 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 ರಾಮ.
ಅವರು ಕೊನೆಯದಾಗಿ ಒಂದು ಸ್ಟೇಜ್ನಲ್ಲಿ ಹೇಳ್ತಾರೆ, ಗೋಡಂಬಿ ಕಾಕಾ ಅವರು ಹಿರೇಮಠ ಮನೆತನ ಜನಿಸಿ ಶಿವಭಜನೆಯನ್ನು ಮಾಡುತ್ತಾ ಈ ಬಡಪಾಯಿ ಗೋಡಂಬಿ ಕಾಕನ ಎಂದೂ ಮರಿಬೇಡಿ ಅಭಿಮಾನಿಗಳಂತೇಳಿ ಕೊನೆಯ ವೇದಿಕೆಯಲ್ಲಿ ಸ್ಟೇಜ್ ಮೇಲೆ ಹೇಳಿದಾಗ ನೆನಪಾಗುತ್ತೆ. ಹಾಗೆಯೇ ಆ ಒಂದು ಸನ್ನಿವೇಶವನ್ನು ಕೂಡ ಕಾಮಿಡಿ ಮಾಡಿ ತೋರಿಸಿದರು. ನಿಜವಾಯ್ತಾ ಈ ಕಲಾವಿದನ ಬದುಕಿನಲ್ಲಿ ಅಂತೇಳಿ. ಇನ್ನೂ ಅವರು ಬದುಕಿ ಈ ನಮ್ಮ ಉತ್ತರ ಕರ್ನಾಟಕದ ಕಲಾ ಆ ವೇದಿಕೆ ಇವತ್ತು ಸೊರಗ್ತಾ ಇದೆ ಅನ್ನೋ ಅನ್ನಿಸ್ತಿದೆ. ಆ ಪಾತ್ರವನ್ನು ತುಂಬಲಿಕ್ಕೆ ಮತ್ತೊಮ್ಮೆ ಹುಟ್ಟಿ ಬರಲೇಬೇಕು ಗೋಡಂಬಿ ಕಾಕ ಅಂತೇಳಿ. ಹಿರೇಮಠ ಮನೆತನದಲ್ಲಿ ಜನಿಸಿದಂಥ ಇವರು ಬಾಗೇವಾಡಿ ನಮ್ಮ ಉತ್ತರ ಕರ್ನಾಟಕದ ಪೋಷಕ ನಟನಾಗಿ ಕಿರುಚಿತ್ರಗಳನ್ನು ಮಾಡುತ್ತಾ ಇನ್ನೂ ಹಲವಾರು ವೇದಿಕೆಯನ್ನು ಅಲಂಕರಿಸೋರಿದ್ದರು, ಕಳ್ಕೊಂಡ್ಬಿಟ್ಟಿವಿ ಇವತ್ತು. ಹೀಗಾಗಿ ಈ ವಿಷಯ ಯಾಕಂದರೆ ಇಂಥ ವಯಸ್ಸಿನಲ್ಲಿ ಯೂಟ್ಯೂಬ್ ಬೇಕಾ, ಕಾಮಿಡಿ ಬೇಕಾ ಅನ್ನುವಂಥ ಈ ಅವಮಾನಗಳ ಮೇಲೆ ಎದ್ದು ನಿಂತಂಥ ನಮ್ಮ ಹಿರೇಮಠ ಕಾಕ ಅವರು, ಅವರಿಗೆ ಗೋಡಂಬಿ ಅಂತ ಕರೆದ್ರು. ಬಾಯಲ್ಲಿ ಅದನ್ನೇ ಅವ್ರ ಚಾನಲ್ ಹೆಸರಿಟ್ಕೊಂಡ್ರು. ಹೀಗಾಗಿ ಅಪಹಾಸ್ಯ ಮಾಡಿದರು, ಅವರ ಸಂತೋಷದಿಂದ ಸ್ವೀಕರಿಸಿ ಕೊನೆಯ ವೇದಿಕೆಯಲ್ಲಿ ಹೇಳಿದರು, ಈ ಬಡಪಾಯಿನ ಮರಿಬೇಡಿ ಅಭಿಮಾನಿಗಳಂತೇಳಿ. ಮತ್ತೆ ಬರ್ತೀನಿ, ಮತ್ತೆ.